ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯ ಸ್ತ್ರೀಯರ ಗುಣ ಸ್ವಭಾವಗಳು ಹೇಗಿರುತ್ತೆ, ಅವರ ಜೀವನ ಹೇಗಿರುತ್ತೆ, ಮತ್ತೆ ಇವರು ತೆಗೆದುಕೊಳ್ಳುವಂತ ತೀರ್ಮಾನಗಳು ಯಾವ ರೀತಿ ಇರುತ್ತೆ, ಜೊತೆಗೆ ನೀವು ಯಾವ ರಾಶಿಯವರೊಂದಿಗೆ ಮದುವೆ ಆದರೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರಗಳನ್ನು ಈ ವಿಡಿಯೋ ಮೂಲಕದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನೋಡಿ, ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನಲ್ ಮೂಲಕದಲ್ಲಿ, ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ ಇರುತ್ತೆ, ಅದನ್ನು ನೋಡಿಕೊಂಡು ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ತುಲಾರಾಶಿಯಲ್ಲಿ ಹುಟ್ಟಿದ ಸ್ತ್ರೀಯರು ನೋಡೋದಕ್ಕೆ ತುಂಬಾ ಅಂದವಾಗಿ ಸುಂದರವಾಗಿ ಕಾಣ್ತಾರೆ. ಮತ್ತೆ ಇವರು ಎಂತಹ ಪರಿಸ್ಥಿತಿಯಲ್ಲೂ ಮಾನಸಿಕ ಒತ್ತಡವನ್ನು ಕಳೆದುಕೊಳ್ಳದೆ ನೆಮ್ಮದಿಯಿಂದ ಜೀವನವನ್ನು ನಡೆಸ್ತಾರೆ. ಇವರಿಗೆ ಜಗಳ, ವ್ಯಾಜ್ಯ, ಗುದ್ದಾಟಗಳು, ಕಿರಿಕಿರಿ ಇದು ಯಾವುದೇ ಇಷ್ಟವಾಗೋದಿಲ್ಲ. ಅಂದ್ರೆ ಯಾವ ಒಂದು ವಿಚಾರದಲ್ಲಿ ಯಾರು ಏನೇ ಮಾಡ್ತಿದ್ರು ಕೂಡ, ಎಷ್ಟೇ ಜಗಳ ಆಡ್ತಿದ್ರು ಕೂಡ, ಎಷ್ಟೇ ಕಿರಿಕಿರಿ ಮಾಡ್ತಿದ್ರು ಕೂಡ ಅವರ ಪಾಡಗವ್ರು ಇರ್ತಾರೆ. ಆದ್ರೂ ಕೂಡ ಅದರ ಒಂದು ಸವಾಸಕ್ಕೆ ಹೋಗುವಂತ ಒಂದು ವ್ಯಕ್ತಿತ್ವ ಇವರಲ್ಲಿರಲ್ಲ, ಹೋಗೋದಕ್ಕೂ ಕೂಡ ಪ್ರಯತ್ನ ಮಾಡಲ್ಲ. ಮತ್ತೆ ಪರರ ಕಷ್ಟಗಳಿಗೆ ಮರಗುವ ಜೊತೆಗೆ ಕೈಲಾದ ಸಹಾಯ ಮಾಡುವಂತ ಮನಸ್ಸು ಇವರಲ್ಲಿರುತ್ತೆ. ಅದು ಎಂಥವರೇ ಆಗಿರಲಿ, ಸ್ನೇಹಿತರಾಗಲಿ, ಕುಟುಂಬದವರಾಗಿರಲಿ, ಯಾವ ವ್ಯಕ್ತಿ ಇದ್ದರೂ ಕೂಡ ಕಷ್ಟದಲ್ಲಿರುವವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾರೆ. ಇನ್ನು ಸಮಯಗಳನ್ನು ಅರಿತು ತೀರ್ಮಾನಗಳನ್ನು ತೆಗೆದುಕೊಂಡು ಅಚ್ಚುಕಟ್ಟಾದ ಜೀವನವನ್ನು ನಡೆಸ್ತಾರೆ. ಇನ್ನು ಈ ರಾಶಿಯ ಮಹಿಳೆಯರಿಗೆ ಚಿನ್ನ ಆಭರಣಗಳಲ್ಲಿ ಅತಿ ಹೆಚ್ಚು ಆಸಕ್ತಿ ಇರುತ್ತೆ. ಜೊತೆಗೆ ಪರಿಮಳ ದ್ರವ್ಯಗಳನ್ನು ಉಪಯೋಗಿಸಲು ಬಹಳಷ್ಟು ಇಷ್ಟಪಡ್ತಾರೆ. ಅಂದ್ರೆ ತಲೆ ಕೂದಲಿಗೆ ಪರಿಮಳವಾದಂತ ಹೂವನ್ನು ಹಾಕಿಕೊಳ್ಳುವಂಥದ್ದು, ಇದರ ಜೊತೆಗೆ ಇದು ಒಂಥರ ಶೋಕಿಯಾಗಿರುತ್ತೆ. ಅಂದ್ರೆ ಇವರದು ಒಂಥರ ಫ್ಯಾಷನ್, ಒಂಥರ ವ್ಯಕ್ತಿತ್ವ ಇರುತ್ತೆ. ಆಭರಣಗಳು ಧರಿಸ್ಕೋಬೇಕು, ಚೆನ್ನಾಗಿ ಕಾಣಬೇಕು, ಮತ್ತೆ ಫ್ಯಾಷನ್ ಆಗಿ ನಾನು ಶೋಕಿ ಮಾಡಬೇಕು ಅನ್ನುವಂತ ಒಂದು ಮನೋಭಾವಗಳು, ವ್ಯಕ್ತಿತ್ವಗಳು ಈ ಒಂದು ತುಲಾರಾಶಿಯ ಸ್ತ್ರೀಯರಲ್ಲಿ ಇರುತ್ತೆ. ಜೊತೆಗೆ ಚಿನ್ನ ಆಭರಣವನ್ನು ಧರಿಸುವಂತದ್ದು ಇವರ ಶೋಕಿ ಆಗಿರುತ್ತೆ. ಇದೊಂದು ಇವರಿಗೆ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಇನ್ನು ತಾಳ್ಮೆ ಮತ್ತೆ ಸಹನೆ ಇವರಲ್ಲಿ ಅತಿ ಹೆಚ್ಚಿರುತ್ತೆ. ಬೇರೆಯವರ ಬಗ್ಗೆ ಒಂದಿಷ್ಟು ಅನುಕಂಪ ತೋರಿಸ್ತಾರೆ. ಮತ್ತೆ ಇವರಂತರ ವಿಶ್ರಾಂತಿಯನ್ನು ಜೀವನವನ್ನು ಇಷ್ಟಪಡುವವರಾಗಿರ್ತಾರೆ. ಅಂದ್ರೆ ಆರಾಮಾಗಿ ಇರಬೇಕು, ವಿಶ್ರಾಂತಿ ತೆಗೆದುಕೊಳ್ಬೇಕು, ಒಂದಿಷ್ಟು ಮೈಂಡ್ ಫ್ರೀ ಆಗಿರ್ಬೇಕು, ಎಂಜಾಯ್ ಮಾಡಬೇಕು, ಜೊತೆಗೆ ಕಷ್ಟ ಇರುವಂತ ಕೆಲಸಗಳು ಸುಲಭವಾಗಿ ಮಾಡಿ ಮುಗಿಸಬೇಕು ಅನ್ನುವಂತ ಯೋಚನೆಗಳು ಇವರಲ್ಲಿರುತ್ತೆ. ಇನ್ನು ಈ ತುಲಾರಾಶಿಯ ಸ್ತ್ರೀಯರು ಸದಾಕಾಲ ಸಂತೋಷದಿಂದ ಇರಲು ಪ್ರಯತ್ನವನ್ನು ಮಾಡ್ತಾರೆ. ಮತ್ತೆ ನಿಮ್ಮ ಮುಖದಲ್ಲಿ ಯಾವಾಗಲೂ ಕೂಡ ನಗು ಇರುತ್ತೆ. ನೀವು ಸಂತೋಷ ಅಲ್ಲಿ ಇರ್ತೀರಿ, ಮತ್ತೆ ನಿಮ್ಮ ಅಕ್ಕಪಕ್ಕದಲ್ಲಿರುವವರನ್ನು ಕೂಡ ಸಂತೋಷದಿಂದ ಇರೋದಕ್ಕೆ ಇಷ್ಟಪಡ್ತೀರಿ. ಮತ್ತೆ ನೀವು ಎಲ್ಲರನ್ನೂ ಮೆಚ್ಚಿಸುವವರಾಗಿರ್ತೀರಿ. ಜೊತೆಗೆ ನಿಮಗೆ ಶೀಘ್ರವಾಗಿ ಕೋಪಗಳು ಬರುವಂತ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಸಡನ್ ಆಗಿ ಕೋಪ ಮಾಡ್ಕೊಳ್ಳುವಂಥದ್ದು, ಆದ್ರೂ ಕೂಡ ಅಷ್ಟೇ ಬೇಗ ಅದು ಕಂಟ್ರೋಲ್ ಮಾಡ್ಕೋತೀರಿ. ಕೋಪ ಬಂದ್ರೂ ಕೂಡ ಅದನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೋತೀರಿ, ಸಡನ್ ಆಗಿ ಹೊಂದಿಕೊಂಡು ಹೋಗ್ತೀರಿ. ಮತ್ತೆ ಇವರಿಗೆ ವ್ಯಾಪಾರ ವ್ಯವಹಾರದ ಎಲ್ಲಾ ತಂತ್ರಗಳನ್ನು ಅರಿತವರಾಗಿರ್ತಾರೆ. ಅಂದ್ರೆ ಇದರ ಬಗ್ಗೆ ಹೆಚ್ಚು ಆಸಕ್ತಿ ಇರುತ್ತೆ. ಜೊತೆಗೆ ಇದನ್ನು ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂತ ಮೈಂಡ್ ಸೆಟ್ ಇಟ್ಕೊಂಡಿರ್ತೀರಿ, ಒಂದು ಪ್ಲಾನ್ ಮಾಡ್ಕೊಂಡಿರ್ತೀರಿ, ಯಾವ ರೀತಿ ಜೀವನ ಮಾಡಬೇಕು, ಹೇಗೆ ಮುಂದುವರಿಬೇಕು, ಮತ್ತೆ ನಿಮ್ಮ ಗುರಿ ತಲುಪೋದಕ್ಕೆ ನೀವು ಏನ್ ಪ್ರಯತ್ನ ಮಾಡಬೇಕು, ಎಷ್ಟು ಶ್ರಮ ಪಡಬೇಕು, ಈ ತರ ಒಂದು ಯೋಚನೆಗಳು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿರ್ತೀರಿ. ಜೊತೆಗೆ ಈ ಸ್ತ್ರೀಯರು ಉದ್ಯೋಗದಲ್ಲಿ ಬಂದಾಗ ನಿಮ್ಮಲ್ಲಿರುವಂತ ಉದ್ಯೋಗಗಳು ಆಗಾಗ ಬದಲಾವಣೆ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಉದ್ಯೋಗಕ್ಕಾಗಿ ನಿಮ್ಮ ಸ್ಥಳವನ್ನು ಬದಲಾವಣೆ ಮಾಡ್ತೀರಿ. ಮತ್ತೆ ಪರ್ಮನೆಂಟ್ ಆಗಿರುವಂತ ಉದ್ಯೋಗಗಳು ಸಿಗುವಂತದ್ದು ಒಂದಿಷ್ಟು ಕಷ್ಟವಾಗಿರುತ್ತೆ. ಸದಾಕಾಲ ಉದ್ಯೋಗಕ್ಕಾಗಿ ಒಂದಿಷ್ಟು ತಿರುಗಾಟ ಇರುತ್ತೆ. ಮತ್ತೆ ಈ ಸ್ತ್ರೀಯರು ಅತಿ ಹೆಚ್ಚು ವಿದ್ಯಾವಂತರ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ಅಂದ್ರೆ ಅತಿ ಹೆಚ್ಚು ಟ್ಯಾಲೆಂಟ್ ಆಗಿರುವಂತ ವ್ಯಕ್ತಿ ಜೊತೆ, ಬುದ್ಧಿವಂತವರ ಜೊತೆ, ಈ ರೀತಿಯ ವ್ಯಕ್ತಿಗಳ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ಮತ್ತೆ ಯಾವುದೇ ವಿಚಾರ ಆಗಿರಲಿ ಅದಕ್ಕೆ ಜೀವ ತುಂಬುವವರಾಗಿರ್ತಾರೆ. ಇನ್ನು ನಿಮ್ಮ ಒಂದು ಜೀವನದಲ್ಲಿ ಯಾವುದೇ ವಿಚಾರ ಆಗಿರಲು ಕೂಡ ಅದನ್ನು ಅರ್ಧಂಬರ್ಧ ಮಾಡುವಂತ ಅಭ್ಯಾಸ ಇವರಲ್ಲಿರಲ್ಲ. ಅಂದ್ರೆ ಏನೇ ಒಂದು ಕೆಲಸ ಆಗಿರಲಿ ಇವರಿಗೆ ಅನೇಕ ರೀತಿಯ ಹೊಸ ವಿಚಾರಗಳು ಮೇಲಿಂದ ಮೇಲೆ ಅಲೆಗಳಂತೆ, ಅಂದ್ರೆ ಅಲೆಗಳಂತೆ ಬರ್ತಾ ಇರುತ್ತೆ. ಮತ್ತೆ ಅದು ಯಾವುದೇ ಕೆಲಸ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ಅದು ಅರ್ಧಂಬರ್ಧ ಮಾಡುವ ಅಭ್ಯಾಸ ಇವರಲ್ಲಿರಲ್ಲ. ತಮಗೆ ಕೊಟ್ಟ ಕೆಲಸವನ್ನು ಶ್ರದ್ಧೆಯಿಂದ ಉತ್ತಮವಾಗಿ ಮಾಡಿ ಮುಗಿಸಬೇಕೆಂಬ ಹಂಬಲ ಇವರಲ್ಲಿರುತ್ತೆ. ಅಂದ್ರೆ ಹಠ ಇರುತ್ತೆ ಇವರಿಗೆ ಅತಿ ಹೆಚ್ಚು. ಈ ತುಲಾರಾಶಿಯ ಸ್ತ್ರೀಯರಿಗೆ ಏನಾದ್ರೂ ಒಂದು ಮಾಡಬೇಕು, ಸಾಧಿಸ್ಬೇಕು ಅನ್ನುವಂತ ಹಠ ಛಲ ತುಂಬಾ ಇರುತ್ತೆ. ಇನ್ನು ಈ ರಾಶಿಯ ಸ್ತ್ರೀಯರು 23ನೇ ವಯಸ್ಸು ಅಥವಾ 24ನೇ ವಯಸ್ಸಿನಲ್ಲಿ ವಿವಾಹ ಆಗುವಂತ ಸಾಧ್ಯತೆಗಳಿರುತ್ತೆ. ಜೊತೆಗೆ ಪತಿ ಪತ್ನಿಯರಲ್ಲಿ ಅನುರಾಗ ಇರುತ್ತೆ, ಸಂತೋಷದ ವಾತಾವರಣ ಇರುತ್ತೆ. ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನು ನಡೆಸುವಂತ ಕೆಪಾಸಿಟಿ ತುಲಾರಾಶಿಯ ಸ್ತ್ರೀಯರಲ್ಲಿ ಇರುತ್ತೆ. ಮತ್ತೆ ಇವರಿಗೆ ಸಂತಾನ ಭಾಗ್ಯವೂ ಕೂಡ ಸಿಗುತ್ತೆ. ಇನ್ನು ಈ ರಾಶಿಯ ಸ್ತ್ರೀಯರು ಕೆಲವರು ಉದ್ಯೋಗದಲ್ಲಿ ಇರ್ತಾರೆ, ಮತ್ತೆ ವ್ಯಾಪಾರದ ವಿಚಾರಗಳಲ್ಲಿ ಒಂದಿಷ್ಟು ಧನ ಲಾಭ ಇರುತ್ತೆ. ಸಕ್ಸಸ್ ಅನ್ನುವಂಥದ್ದು ಆ ವಿಷಯದಲ್ಲಿ ಅತಿ ಹೆಚ್ಚು ಕಾಣ್ತೀರಿ. ಇದರಿಂದ ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಗೌರವ, ಕೀರ್ತಿ, ಈ ರೀತಿಯ ಹೆಸರುವಾಸಿಯಾಗಿರುವಂತ ಕೆಲಸ ಕಾರ್ಯಗಳನ್ನು ಮಾಡುವುದರಲ್ಲಿ ಮುಂದುವರಿಯುತ್ತೀರಿ. ಇನ್ನು ತುಲಾರಾಶಿಯವರು ತಮ್ಮ ಮದುವೆ ವಿಚಾರದಲ್ಲಿ ಯಾವ ರೀತಿ ತೀರ್ಮಾನಗಳು ಇರುತ್ತೆ, ಇನ್ನು ಯಾವ ರಾಶಿಯ ಪುರುಷನನ್ನು ಮದುವೆ ಆದರೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನೋಡೋಣ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು 5 ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ 1000 ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ 499 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ 1500 ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ 999 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು 80ರಿಂದ 100 ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ: ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು 9901177004 ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕಗಳಲ್ಲಿ ಏನೆಲ್ಲ ಶುಭ ಫಲಗಳಿದೆ ಎಂದು ತಿಳಿದುಕೊಳ್ಳಿ. ಈ ಜಾತಕವು 6 ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಇದನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ತುಲಾರಾಶಿಯ ಸ್ತ್ರೀಯರು ವೃಷಭ ಮತ್ತೆ ಕುಂಭರಾಶಿ ಪುರುಷನನ್ನು ಮದುವೆ ಆದರೆ ಅವರ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಜೊತೆಗೆ ಸಂಗಾತಿಯು ಆ ಒಂದು ಸಪೋರ್ಟ್ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಈ ರಾಶಿಯವರ ಅತಿ ಹೆಚ್ಚು ನಿಮ್ಮನ್ನ ಪ್ರೀತಿಸ್ತಾರೆ, ಕಾಳಜಿ ವಹಿಸ್ತಾರೆ. ಜೊತೆಗೆ ನಿಮ್ಮನ್ನ ಅರ್ಥ ಮಾಡಿಕೊಳ್ಳುವಂತ ಕೆಪಾಸಿಟಿ ಇವರಲ್ಲಿರುತ್ತೆ. ಮತ್ತೆ ಹೆಚ್ಚು ಕೇರ್ ಮಾಡ್ತಾರೆ. ನಿಮ್ಮ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಳ್ಳುವಂತವರಾಗಿರ್ತಾರೆ. ಹಾಗಾಗಿ ಈ ಎರಡು ರಾಶಿಯವರ ಜೊತೆ ಮದುವೆ ಆದರೆ ನಿಮ್ಮ ದಾಂಪತ್ಯ ಜೀವನವು ಚೆನ್ನಾಗಿರುತ್ತೆ. ಹಾಗಾದ್ರೆ ಇನ್ನು ಉಳಿದ ರಾಶಿಯ ಪುರುಷನನ್ನು ಮದುವೆ ಆದರೆ ನಮ್ಮ ಜೀವನ ಚೆನ್ನಾಗಿರಲ್ವಾ ಅಂತ ನೀವು ಕೇಳಬಹುದು. ನೋಡಿ, ಉಳಿದ ರಾಶಿಯವರ ಜೊತೆ ಮದುವೆ ಆದರೂ ಕೂಡ ಮೊದಲನೇದಾಗಿ ನಿಮ್ಮ ಜಾತಕ ಪರಿಶೀಲನೆ ಮಾಡಬೇಕು. ಜಾತಕ ಪರಿಶೀಲಿಸಿದ ನಂತರ ಇಬ್ಬರ ಜಾತಕ ಹೊಂದಾಣಿಕೆ ಆದರೆ ಮದುವೆ ವಿಚಾರದಲ್ಲಿ ನೀವು ಮುಂದುವರಿಬಹುದು. ಇನ್ನು ನಿಮಗೆ ಆಗದೇ ಇರುವಂತ ರಾಶಿ ಯಾವುದೆಂದ್ರೆ ಅದು ಸಿಂಹರಾಶಿ. ಈ ರಾಶಿಯವರಿಂದ ಒಂದಿಷ್ಟು ಎಚ್ಚರವಿರಿ ಮತ್ತೆ ದೂರವಿರಿ. ಇವರಿಗೂ ಮತ್ತೆ ನಿಮಗೂ ಹೊಂದಾಣಿಕೆ ಅಷ್ಟೊಂದಿರಲ್ಲ. ಹಾಗಾಗಿ ಸ್ವಲ್ಪ ದೂರ ಇರುವಂತದ್ದು ಪ್ರಯತ್ನ ಮಾಡಿ. ಇನ್ನು ಈ ತುಲಾರಾಶಿಯವರಿಗೆ ಆರೋಗ್ಯದಲ್ಲಿ ಒಂದಿಷ್ಟು ಗಮನ ಕೊಡಬೇಕಾಗುತ್ತೆ. ಆದ್ರೆ ಸಾಕಷ್ಟು ಸುಂದರವಾಗಿ ಕಾಣಲು ಇವರು ಇಷ್ಟಪಡ್ತಾರೆ. ಇದಕ್ಕಾಗಿಯೇ ವ್ಯಾಯಾಮ ಮತ್ತೆ ಕೆಲವೊಂದು ವ್ಯಾಯಾಮ ಆಗಿರಬಹುದು, ಮತ್ತೆ ಎಲ್ಲವನ್ನು ಮಾಡುವಂತ ಒಂದು ಶಕ್ತಿ ಇವರಲ್ಲಿರುತ್ತೆ. ಆದರೆ ಈ ರಾಶಿಯವರಿಗೆ ಹೆಚ್ಚಾಗಿ ಬೆನ್ನು ನೋವು, ಜೊತೆಗೆ ಚರ್ಮದ ಸಮಸ್ಯೆ, ಒಂದಿಷ್ಟು ಹೆದರಿಕೆ, ಭಯ, ಆತಂಕಗಳು, ಒತ್ತಡಗಳು ಇರುತ್ತೆ. ಇದರಿಂದ ಒಂದಿಷ್ಟು ಆರೋಗ್ಯದಲ್ಲಿ ತೊಂದರೆಗಳು ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಹೆಚ್ಚು ಆರೋಗ್ಯಕರ ಆಹಾರವನ್ನು ಸೇವನೆ ಮಾಡಿ, ಜೊತೆಗೆ ಸಾಕಷ್ಟು ನೀರನ್ನು ಪ್ರತಿನಿತ್ಯ ನೀವು ಮಾಡಬೇಕಾಗುತ್ತೆ. ವ್ಯಾಯಾಮ ಮಾಡುವುದರಿಂದ ನಿಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇನ್ನು ಬಹಳ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸಿನ ದಾರಿ ಸಿಗಬೇಕಂದ್ರೆ, ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕಂದ್ರೆ, ಹಣದ ವಿಚಾರದಲ್ಲಿ ನಿಮಗೆ ಉದ್ಯೋಗದಲ್ಲಿ, ಬಿಸ್ನೆಸ್ಗಳಲ್ಲಿ ಇವೆಲ್ಲದಕ್ಕೂ ಕೂಡ ನಿಮಗೆ ಸಕ್ಸಸ್ಸಿನ ದಾರಿ ಸಿಗಬೇಕಂದ್ರೆ ಈ ಒಂದು ಸಣ್ಣ ತಂತ್ರ ಪರಿಹಾರಗಳನ್ನು ಮಾಡಿ. ಶುಕ್ರವಾರದ ದಿನ ಲಕ್ಷ್ಮಿಯ ಪೂಜೆಯನ್ನು ಮಾಡಿ, ಕರ್ಪೂರದಲ್ಲಿ ದೀಪ ಹಚ್ಚಿ, ಒಂದು ಕೆಂಪು ಬಟ್ಟೆ ತೆಗೆದುಕೊಂಡು ಅದರಲ್ಲಿ 5 ಲವಂಗ ಜೊತೆಗೆ 1 ರೂಪಾಯಿ ನಾಣ್ಯವನ್ನು ಇಟ್ಟು 5 ಗಂಟನ್ನು ಕಟ್ಟಿ ಅದನ್ನು ಪೂಜೆ ಮಾಡಿ ನೀವು ಹಣ ಇಡುವ ಜಾಗದಲ್ಲಿ ಇಡುವುದರಿಂದ, ಜೊತೆಗೆ ಲಕ್ಷ್ಮಿಯ ಸ್ತೋತ್ರವನ್ನು ಶುಕ್ರವಾರದ ದಿನ 108 ಬಾರಿ ಜಪ ಮಾಡೋದ್ರಿಂದ ಯಶಸ್ಸಿಗೆ ದಾರಿ ಸಿಗುತ್ತೆ. ಇನ್ನು ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಮ ಅಮೂಲ್ಯವಾದಂತಹ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ತಿಳಿದುಕೊಳ್ಳಬಹುದು. ಹಾಗಾದ್ರೆ ವೀಕ್ಷಕರೇ, ತಪ್ಪದೆ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ಇನ್ನು ನಿಮ್ಮ ಜೀವನದ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಗುರುಜಿಯವರಿಗೆ ಕರೆ ಮಾಡಿ ಶಾಸ್ತ್ರೋಕ್ತವಾಗಿ ಪರಿಹಾರಗಳನ್ನು ಪಡೆದುಕೊಳ್ಳಿ.